ನಮಸ್ಕಾರ ಸ್ನೇಹಿತರೆ, RK media ಮಾಸ್ಟರ್ಸ್ಗೆ ಸ್ವಾಗತ. ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ನಾವು Current Affairs Class 18 ಅನ್ನು ಡಿಸ್ಕಸ್ ಮಾಡೋಣ. ಸೊ ಇವತ್ತಿನ ಫಸ್ಟ್ Current Affairs ಏನಂತ ನೋಡೋಣ. ಇವತ್ತಿನ ಫಸ್ಟ್ Current Affairs ಇದು ಇಂಡಿಯಾ ಸೆಮಿಕಂಡಕ್ಟರ್ ಮಿಷನ್ 2.0, ಇದಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯಲ್ಲಿದೆ. ಏನಪ್ಪ ಇದು ಅಂತ ನೋಡುವುದಾದರೆ, ಇಲ್ಲಿ ಇದೇ February 1, 2026ರಂದು ಕೇಂದ್ರ ಬಜೆಟ್ ಒಂದನ್ನು ಮಂಡಿಸಲಾಗಿದ್ದು, ಆ ಬಜೆಟ್ನಲ್ಲಿ ಇಂಡಿಯಾ ಸೆಮಿಕಂಡಕ್ಟರ್ ಮಿಷನ್ 2.0 ಎಂಬ ಒಂದು ಕಾನ್ಸೆಪ್ಟನ್ನು ಇಲ್ಲಿ ಘೋಷಿಸಲಾಗಿದೆ. ಇದು ಭಾರತವನ್ನು ಚಿಪ್ ತಯಾರಿಸುವ ಮತ್ತು ವಿನ್ಯಾಸಗೊಳಿಸುವ ಜಾಗತಿಕ ಶಕ್ತಿಯನ್ನಾಗಿ ಮಾಡುವ ಗುರಿಯನ್ನು ಈ ಒಂದು ಮಿಷನ್ ಹೊಂದಿದೆ. ಏನು ಈ ಮಿಷನ್ನ ಮಹತ್ವ ಅಂತ ಇಲ್ಲಿ ನೋಡುವುದಾದರೆ, ಇದು ಒಂದು ಕೇವಲ ಚಿಪ್ ತಯಾರಿಸುವ ತಯಾರಿಕಾ ಘಟಕಕ್ಕೆ ಸೀಮಿತವಾಗದೆ, ಇದು ಇಡೀ ಸೆಮಿಕಂಡಕ್ಟರ್ ಪರಿಸರ ವ್ಯವಸ್ಥೆಯನ್ನೇ ನಮ್ಮ ಭಾರತದಲ್ಲಿ ಬೆಳೆಸಲು ಒತ್ತು ನೀಡುತ್ತಿದೆ. ಅಂದರೆ ಇಲ್ಲಿ ಸೆಮಿ ಕಂಡಕ್ಟರ್ ತಯಾರಿಸಲು, ಚಿಪ್ ತಯಾರಿಸಲು ಬೇಕಾದ ಯಂತ್ರೋಪಕರಣಗಳು, ಕಚ್ಚಾ ವಸ್ತುಗಳು ಮತ್ತು ವಿನ್ಯಾಸದ ಕೆಲವು ಉಪಕರಣಗಳ ಬಗ್ಗೆ ಇಲ್ಲಿ ಭಾರತದಲ್ಲಿ ಆಗಬೇಕು ಎಂಬ ಗುರಿಯನ್ನು ಈ ಒಂದು ಮಿಷನ್ ಹೊಂದಿದೆ. ಇನ್ನು ಈ ಮೂಲಕ ಎಲೆಕ್ಟ್ರಾನಿಕ್ ಘಟಕಗಳಿಗೆ ಇಲ್ಲಿ ಉತ್ತೇಜನ ನೀಡಲು ನಮ್ಮ ಭಾರತವು ಎಲೆಕ್ಟ್ರಾನಿಕ್ ಘಟಕಗಳ ತಯಾರಿಕಾ ಯೋಜನೆಗೆ ಒಟ್ಟು ಅನುದಾನವನ್ನು ಅಂದರೆ ಇಲ್ಲಿ 40,000 ಕೋಟಿ ರೂಪಾಯಿಗೆ ಏರಿಸಿದೆ. ಇನ್ನು ಈ ಮೂಲಕ ನಮ್ಮ ಭಾರತವನ್ನು ಎಲೆಕ್ಟ್ರಾನಿಕ್ ಮತ್ತು ಎಲೆಕ್ಟ್ರಿಕ್ ವಸ್ತುಗಳಲ್ಲಿ ಆತ್ಮನಿರ್ಭರ್ ಭಾರತ ಎಂಬ ಒಂದು ಕಾನ್ಸೆಪ್ಟ್ಗೆ ಉತ್ತೇಜನ ನೀಡಲು ಈ ಕೇಂದ್ರ ಬಜೆಟ್ ಈ ಒಂದು ಮಿಷನನ್ನು ಘೋಷಿಸಿದೆ. ಇನ್ನು ಈ ಬಜೆಟ್ನ ಮಹತ್ವ ಅಂದರೆ ಇಲ್ಲಿ ಈ ಸೆಮಿಕಂಡಕ್ಟರ್ ಚಿಪ್, ಅದರಲ್ಲಿಯೂ ಇಂಡಿಯಾ ಸೆಮಿಕಂಡಕ್ಟರ್ ಮಿಷನ್ 2.0 ಮೂಲಕ ಇದು ನಮ್ಮ ಭಾರತವನ್ನು ಚೀನಾ ಮತ್ತು ತೈವಾನ್ ದೇಶಗಳ ಮೇಲಿನ ತನ್ನ ಅವಲಂಬನೆಯನ್ನು ಕಡಿಮೆ ಮಾಡಲು ಈ ಒಂದು ಮಿಷನನ್ನು ಇಲ್ಲಿ ಆತ್ಮನಿರ್ಭರ್ ಭಾರತ್ ಎಂಬ ಕಾನ್ಸೆಪ್ಟನ್ನು ಉತ್ತೇಜಿಸಲು ಹಮ್ಮಿಕೊಳ್ಳಲಾಗಿದೆ. ಈ ಮೂಲಕವೇ ನಮ್ಮ ಭಾರತವನ್ನು ಚಿಪ್ ಸಾರ್ವಭೌಮತ್ವದ ಅಡಿಯಲ್ಲಿ ಸಾಧಿಸಲು ಇಲ್ಲಿ ನಮ್ಮ ಭಾರತ ಹೊರಟಿದೆ. ಅಂದರೆ ಇಲ್ಲಿ ಇದು ಕೇವಲ ಸೆಮಿಕಂಡಕ್ಟರ್ ಚಿಪ್ಗಳ ಉತ್ಪಾದನೆಯಲ್ಲದೆ ಇದು ತಂತ್ರಜ್ಞಾನದ ಮೇಲಿನ ಅವಲಂಬನೆಯನ್ನು ಕೂಡ ನಮ್ಮ ಭಾರತದಲ್ಲಿಯೇ ನಿರ್ವಹಿಸಬೇಕೆಂಬ ಒಂದು ಗುರಿಯನ್ನು ಈ ಇಂಡಿಯಾ ಸೆಮಿಕಂಡಕ್ಟರ್ ಮಿಷನ್ 2.0 ಮೂಲಕ ಇಲ್ಲಿ ಆಯೋಜಿಸಿಕೊಳ್ಳಲಾಗಿದೆ.
ಇನ್ನು ನೆಕ್ಸ್ಟ್ Current Affairs, ಇದು VBG Ramji ಹೊಸ ಯೋಜನೆಯ ಒಂದು ಕಾನ್ಸೆಪ್ಟ್ ಈಗ ಚರ್ಚೆಯಲ್ಲಿದೆ. ಏನಿದು ಅಂತ ನೋಡೋದಾದರೆ, ಇಲ್ಲಿ ಇದೇ 2026-27ರ ಕೇಂದ್ರ ಬಜೆಟ್ ಒಂದರಲ್ಲಿ ಗ್ರಾಮೀಣ ಉದ್ಯೋಗ ಕ್ಷೇತ್ರಕ್ಕೆ, ಅಂದರೆ ಇಲ್ಲಿ ನಮ್ಮ ಭಾರತ ಸರ್ಕಾರವು ಗ್ರಾಮೀಣ ಉದ್ಯೋಗ ಕ್ಷೇತ್ರದಲ್ಲಿ ಅತಿ ದೊಡ್ಡ ಪಾತ್ರ ವಹಿಸುತ್ತಿರುವ ಮನ್ರೇಗಾ ಯೋಜನೆಯನ್ನು ಈಗ ಅದನ್ನು ಬದಲಾವಣೆ ತರುವ ಮೂಲಕ ಅದನ್ನು VBG Ramji ಎಂಬ ಹೊಸ ಯೋಜನೆಯಾಗಿ ಜಾರಿಗೆ ತರಲಾಗಿದೆ. ಇನ್ನು ಇದು VBG Ramji ಎಂಬುದು ಇದು Viksit Bharat Guarantee for Rozgar and Ajeevika Mission ಎಂಬ ವಿಸ್ತೀರ್ಣ ರೂಪವನ್ನು ಹೊಂದಿದ್ದು, ಇದು ಮನ್ರೇಗಾ ಯೋಜನೆಯನ್ನು ಬದಲಾಯಿಸುವ ಮೂಲಕ, ಅಂದರೆ ಇಲ್ಲಿ ಮನ್ರೇಗಾ ಯೋಜನೆಯನ್ನು ರದ್ದುಗೊಳಿಸುವ ಮೂಲಕ ಆ ಯೋಜನೆಯ ಅಡಿಯಲ್ಲಿಯೇ ಈ ಒಂದು VBG Ramji ಯೋಜನೆಯನ್ನು ಇಲ್ಲಿ ಘೋಷಿಸಲಾಗಿದೆ. ಈ ಹೊಸ ಯೋಜನೆಗೆ ಬಜೆಟ್ನಲ್ಲಿ ಇಲ್ಲಿ 95,600 ಕೋಟಿ ರೂಪಾಯಿಗಳನ್ನು ಅನುದಾನವನ್ನಾಗಿ ಮೀಸಲಿಡಲಾಗಿದೆ. ಇನ್ನು ಈ ಒಂದು VBG Ramji ಯೋಜನೆಯಡಿ ಇಲ್ಲಿ 125 ದಿನಗಳ ಕಾಲ ಉದ್ಯೋಗಾವಕಾಶವನ್ನು ಒದಗಿಸುವ ಯೋಜನೆ ಇದಾಗಿದೆ. ಇನ್ನು ಈ ಮೂಲಕ, ಅಂದರೆ ಈ VBG Ramji ಯೋಜನೆಯ ಮೂಲಕ ಕಾರ್ಮಿಕರ ಕೂಲಿಯನ್ನು ಕೇಂದ್ರ ಸರ್ಕಾರವು 60% ಭರಿಸಿದರೆ, ಇಲ್ಲಿ ರಾಜ್ಯ ಸರ್ಕಾರವು 40%ಅಷ್ಟು ಭರಿಸಲು ಈ ಹೊಸ ಯೋಜನೆಯಲ್ಲಿ ಬದಲಾವಣೆಗೊಳಿಸಲಾಗಿದೆ. ಅಂದರೆ ಇಲ್ಲಿ ಇಷ್ಟು ದಿನ ಮನ್ರೇಗಾ ಯೋಜನೆ ಅಡಿಯಲ್ಲಿ ಕಾರ್ಮಿಕರ 100%, ಅಂದರೆ 100% ವೆಚ್ಚವನ್ನು ಕೇಂದ್ರ ಸರ್ಕಾರವೇ ಭರಿಸುತ್ತಿತ್ತು. ಆದರೆ ಈ ಒಂದು VBG Ramji ಯೋಜನೆ ಅಡಿ ಈಗ ಕೇಂದ್ರ ಸರ್ಕಾರ 60% ಭರಿಸಿದರೆ, ಇಲ್ಲಿ ರಾಜ್ಯ ಸರ್ಕಾರವು 40% ಭರಿಸುವ ಒಂದು ನಿರ್ಣಯವನ್ನು ಈ ಯೋಜನೆಯಲ್ಲಿ ನೀಡಲಾಗಿದೆ. ಈ ಮೂಲಕ ಇಲ್ಲಿ 60-40 ಅನುಪಾತದಲ್ಲಿ ಗ್ರಾಮೀಣ ಕ್ಷೇತ್ರದ ಕಾರ್ಮಿಕರಿಗೆ ಇಲ್ಲಿ ಕೂಲಿಯನ್ನು ನೀಡಲಾಗಿದೆ. ಇನ್ನು ಈ ಒಂದು ಹೊಸ ಯೋಜನೆ ಅಡಿಯಲ್ಲಿ ಇಲ್ಲಿ ಕೃಷಿ ಚಟುವಟಿಕೆಗಳಿಗೆಂದೇ, ಅಂದರೆ ಇಲ್ಲಿ ಬಿತ್ತನೆ ಮತ್ತು ಕೊಯ್ಲು ಎಂಬ ಒಂದು ಕೃಷಿ ಚಟುವಟಿಕೆಗಳಿಗೆ ಇಲ್ಲಿ 60 ದಿನಗಳ ಕಾಲ ಯೋಜನಾ ರಜೆ, ಅಂದರೆ ಇಲ್ಲಿ 60 ದಿನಗಳ ಕಾಲ ಈ ಯೋಜನೆ ಅಡಿಯಲ್ಲಿ ಕೆಲಸ ನೀಡುವುದನ್ನು ಸ್ಥಗಿತಗೊಳಿಸಲು ಬದಲಾವಣೆಯನ್ನು ತಂದಿದೆ. ಇನ್ನು ಇದರ ಇನ್ನಷ್ಟು ಮಾಹಿತಿಯನ್ನು ನಾನು ಈ ಒಂದು ಹಿಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಚರ್ಚಿಸಿದ್ದೇನೆ. ಇನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇಲ್ಲಿ ಬಜೆಟ್ಗೆ ಸಂಬಂಧಪಟ್ಟಂತೆ ಈ ಯೋಜನೆಯು ಇಲ್ಲಿ ಜಾರಿಗೊಂಡಿರುವುದರಿಂದ ಇಲ್ಲಿ ಕೂಡ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚಿಸಿದ್ದೇನೆ. ಇನ್ನು ನೆಕ್ಸ್ಟ್ Current Affairs, ಇಲ್ಲಿ ನಮ್ಮ ಭಾರತವು ವಿದೇಶಾಂಗ ನೀತಿಗೆ ಆದ್ಯತೆ ನೀಡಲು ಇದೇ ಕೇಂದ್ರ ಬಜೆಟ್ನಲ್ಲಿ ನಮ್ಮ ಭಾರತವು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯಕ್ಕೆ ಒಟ್ಟು 22,118 ಕೋಟಿ ರೂಪಾಯಿ ಹಂಚಿಕೆ ಮಾಡುವುದಾಗಿ ಹಣವನ್ನು ಇಲ್ಲಿ ಇಡಲಾಗಿದೆ. ಅಂದರೆ ಇಲ್ಲಿ ನಮ್ಮ ಭಾರತವು ತನ್ನ ವಿದೇಶಾಂಗ ನೀತಿಯ ಆದ್ಯತೆಗಳಿಗೆ ಅನುಗುಣವಾಗಿ ನೆರೆಯ ದೇಶಗಳ ಒಂದು ಆದ್ಯತೆಯನ್ನು ಪೂರೈಸಲೆಂದೇ ಇಲ್ಲಿ 22,180 18 ಕೋಟಿ, ಸಾರಿ, 22,118 ಕೋಟಿ ರೂಪಾಯಿಗಳನ್ನು ಇಲ್ಲಿ ವಿದೇಶಾಂಗ ವ್ಯವಹಾರ ಸಚಿವಾಲಯಕ್ಕೆ ಹಂಚಿಕೆ ಮಾಡಲಾಗಿದೆ ಎಂದು ಇಲ್ಲಿ ಈ ಒಂದು ಬಜೆಟ್ನಲ್ಲಿ ತಿಳಿಸಲಾಗಿದೆ. ಇನ್ನು ಈ ಮೂಲಕ ನಮ್ಮ ಭಾರತದಿಂದ ಅತಿ ಹೆಚ್ಚು ಆದ್ಯತೆಗೆ, ಅಂದರೆ ಅತಿ ಹೆಚ್ಚಿನ ನೆರವಿಗೆ ಒಳಗಾದ ದೇಶ ಅಂದರೆ ಅದು ಭೂತಾನ್. ಈ ಬಾರಿನ ಬಜೆಟ್ನಲ್ಲಿ ನಮ್ಮ ಭಾರತವು ಭೂತಾನ್ ಎಂಬ ಒಂದು ದೇಶಕ್ಕೆ ಭಾರತದ ಅತಿ ದೊಡ್ಡ ಫಲಾನುಭವಿಯಾಗಿ ಮುಂದುವರಿಯುತ್ತಿದೆ. ಅಂದರೆ ಇಲ್ಲಿ ನಮ್ಮ ಭಾರತವು 2,288 ಕೋಟಿ ರೂಪಾಯಿಯನ್ನು ಭೂತಾನ್ಗೆ ಮೀಸಲಿಟ್ಟಿದ್ದು, ಭಾರತ ಅಂದರೆ ಇಲ್ಲಿ ಭೂತಾನ್ ಭಾರತದ ಅತಿ ದೊಡ್ಡ ಫಲಾನುಭವಿಯಾಗಿ ಮುಂದುವರೆದಿದೆ. ಇನ್ನು ಇಲ್ಲಿ ನೇಪಾಳಿಗೆ 800 ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಇನ್ನು ಶ್ರೀಲಂಕಾಗೆ 400 ಕೋಟಿ ರೂಪಾಯಿಯನ್ನು ಆದ್ಯತೆಯನ್ನು ನೀಡಲಾಗಿದೆ. ಇನ್ನು ಇತರ ನಮ್ಮ ನೆರೆಹೊರೆಯ ದೇಶಗಳಾದ ಮಾಲ್ಡೀವ್ಸ್ಗೆ ಈ ಬಾರಿ 550 ಕೋಟಿ ರೂಪಾಯಿಯನ್ನು ಮೀಸಲಾಗಿಡಲಾಗಿದೆ. ಇನ್ನು ಮಾರಿಷಸ್ಗೆ 550 ಕೋಟಿ ರೂಪಾಯಿ, ಅದೇ ರೀತಿ ಇಲ್ಲಿ ಅಫ್ಘಾನಿಸ್ತಾನ್ಗೆ 150 ಕೋಟಿ ರೂಪಾಯಿಯನ್ನು ಆದ್ಯತೆ ನೀಡಲಾಗಿದೆ. ಇನ್ನು ಮೈನ್ಮಾರ್ಗೆ 300 ಕೋಟಿ ರೂಪಾಯಿಯನ್ನು ಇಲ್ಲಿ ಆದ್ಯತೆಯನ್ನು ನೀಡಲಾಗಿದೆ. ಇನ್ನು ಲ್ಯಾಟಿನ್ ಅಮೇರಿಕಾಗೆ ಒಟ್ಟು 120 ಕೋಟಿ ರೂಪಾಯಿಯನ್ನು ಇಲ್ಲಿ ಮೀಸಲಾಗಿ ಇಡುವ ಮೂಲಕ ಆದ್ಯತೆಯನ್ನು ನೀಡಲಾಗಿದೆ. ಇನ್ನು ಈ ಮೂಲಕವೇ ನಮ್ಮ ಭಾರತವು 2026ರ ಕೇಂದ್ರ ಬಜೆಟ್ ಒಂದರಲ್ಲಿ ಭಾರತದ ವಿದೇಶಾಂಗ ನೀತಿಯಲ್ಲಿ ಪ್ರಾಯೋಗಿಕತ್ವತೆಯನ್ನು ಅಳವಡಿಸಿಕೊಳ್ಳುತ್ತಿರುವುದನ್ನು ಇಲ್ಲಿ ಎತ್ತಿ ತೋರಿಸಲಾಗಿದೆ. ಇನ್ನು ನೆಕ್ಸ್ಟ್ Current Affairs, ಇದು ಸ್ಟಾರ್ ಲಿಂಕ್ ಉಪಗ್ರಹಗಳಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಅಮೆರಿಕಾದ ಖಾಸಗಿ ಬಾಹ್ಯಾಕಾಶ ಸಂಸ್ಥೆಯಾದ ಸ್ಪೇಸ್ ಎಕ್ಸ್ ಎಂಬ ಸಂಸ್ಥೆಯು ಇದೇ February 2, 2026ರಂದು ಕ್ಯಾಲಿಫೋರ್ನಿಯಾದಿಂದ ತನ್ನ ಫಾಲ್ಕನ್ 9 ರಾಕೆಟ್ ಮೂಲಕ ಒಟ್ಟು 25 ಸ್ಟಾರ್ಲಿಂಕ್ ಉಪಗ್ರಹಗಳನ್ನು ಈಗ ಕಕ್ಷೆಗೆ ಸೇರಿಸಲು ಸಿದ್ಧವಾಗಿದೆ. ಈ ಮೂಲಕ ಅಮೆರಿಕಾದ ಖಾಸಗಿ ಬಾಹ್ಯಾಕಾಶ ಸಂಸ್ಥೆಯಾದ ಸ್ಪೇಸ್ ಎಕ್ಸ್ ಈ ಒಂದು ಸಾಧನೆಯನ್ನು ಮಾಡಲು ಹೊರಟಿದೆ. ಇನ್ನು ಸ್ಟಾರ್ಲಿಂಕ್ ಉಪಗ್ರಹಗಳು ಅಂದರೆ ಏನು ಅಂತ ನೋಡುವುದಾದರೆ, ಇಲ್ಲಿ ಸ್ಟಾರ್ಲಿಂಕ್ ಮಿಷನ್ ಎಂಬುದು ಇದು ಎಲಾನ್ ಮಸ್ಕ್ ಅವರ ನೇತೃತ್ವದ ಸ್ಪೇಸ್ ಎಕ್ಸ್ ಸಂಸ್ಥೆಯ ಒಂದು ಯೋಜನಾ ಗುರಿಯಾಗಿದೆ.
ಅದರಲ್ಲಿಯೂ ಇದರ ಒಂದು ಮುಖ್ಯ ಗುರಿ ಏನು ಅಂತ ನೋಡುವುದಾದರೆ, ಇದು ಭೂಮಿಯ ಕೆಳಮಟ್ಟದ ಕಕ್ಷೆಯಲ್ಲಿ, ಅಂದರೆ ಇಲ್ಲಿ ಲೋ ಅರ್ತ್ ಆರ್ಬಿಟ್ ಎಂಬ ಒಂದು ಕಕ್ಷೆಯಲ್ಲಿ ಸಾವಿರಾರು ಸಣ್ಣ ಉಪಗ್ರಹಗಳ ಸಮೂಹವನ್ನು ನಿರ್ಮಿಸುವುದು ಈ ಸ್ಟಾರ್ಲಿಂಕ್, ಅಂದರೆ 25 ಸ್ಟಾರ್ಲಿಂಕ್ ಉಪಗ್ರಹಗಳ ಮುಖ್ಯ ಗುರಿಯಾಗಿದೆ. ಈ ಮೂಲಕ ಇಲ್ಲಿ ಜಗತ್ತಿನ ಮೂಲೆ ಮೂಲೆಗೂ, ವಿಶೇಷವಾಗಿ ಇಂಟರ್ನೆಟ್ ಸೌಲಭ್ಯವಿಲ್ಲದ ಒಂದು ಪ್ರದೇಶಗಳಿಗೆ ಅತಿ ವೇಗದ ಸ್ಯಾಟಲೈಟ್ ಇಂಟರ್ನೆಟ್ ಒದಗಿಸುವುದು ಈ 25 ಸ್ಟಾರ್ಲಿಂಕ್ ಉಪಗ್ರಹಗಳ ಮುಖ್ಯ ಉದ್ದೇಶವಾಗಿದೆ. ಈ ಮೂಲಕ ಇಲ್ಲಿ ಫಾಲ್ಕನ್ 9 ರಾಕೆಟ್ ಎಂಬುದು ಇದು ಜಗತ್ತಿನ ಮೊದಲ ಮರುಬಳಕೆ ಮಾಡಬಹುದಾದ ರಾಕೆಟ್ ಆಗಿದೆ. ನಿಮಗೆ ಗೊತ್ತಿರ್ಬೋದು, ನಾವು ಕೆಲವೊಂದು ಪ್ರದೇಶಗಳಿಗೆ ಹೋದಾಗ ಅಲ್ಲಿ ಇಂಟರ್ನೆಟ್ ಸೌಲಭ್ಯ, ಅಂದರೆ ನಮ್ಮ ಮೊಬೈಲ್ಗೆ ಇಂಟರ್ನೆಟ್ ಸೌಲಭ್ಯ ಬರುವುದಿಲ್ಲ. ಆದರೆ ಈ ಒಂದು ಫಾಲ್ಕನ್ 9 ರಾಕೆಟ್ ಮೂಲಕ 25 ಸ್ಟಾರ್ ಲಿಂಕ್ಗಳನ್ನು, ಉಪಗ್ರಹಗಳನ್ನು ಇಲ್ಲಿ ಕಕ್ಷೆಗೆ ಬಿಡುವುದರಿಂದ ಇದು ಜಗತ್ತಿನ ಮೂಲೆ ಮೂಲೆಗೂ ವಿಶೇಷವಾಗಿ ಇಂಟರ್ನೆಟ್ ಸೌಲಭ್ಯವನ್ನು ಇಲ್ಲಿ ಅತಿ ವೇಗದ ಸ್ಯಾಟಲೈಟ್ ಇಂಟರ್ನೆಟ್ ಒದಗಿಸಲು ಇಲ್ಲಿ ಈ ಒಂದು ಉಪಗ್ರಹಗಳು ಇಲ್ಲಿ ಕಾರ್ಯನಿರ್ವಹಿಸಲಿವೆ ಎಂದು ಇಲ್ಲಿ ಎಲಾನ್ ಮಸ್ಕ್ ನೇತೃತ್ವದ ಸ್ಪೇಸ್ ಎಕ್ಸ್ ಸಂಸ್ಥೆಯು ಈ ಒಂದು ಯೋಜನೆಯ ಮೂಲಕ ಸ್ಯಾಟಲೈಟ್ ಇಂಟರ್ನೆಟ್ ಒದಗಿಸುವ ಗುರಿಯನ್ನು, ಅಂದರೆ ಉದ್ದೇಶವನ್ನು ಹಾಕಿಕೊಂಡಿದೆ. ಇನ್ನು ನೆಕ್ಸ್ಟ್ Current Affairs, ಇದು ಮೂಲ ಸೌಕರ್ಯ ಅಂದರೆ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ. ಇದೇ February 1, 2026ರಂದು ಕೇಂದ್ರ ಬಜೆಟ್ನಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಒಂದು ಮೂಲ ಸೌಕರ್ಯ ಮತ್ತು, ಅಂದರೆ ಇಲ್ಲಿ ಮೂಲ ಸೌಕರ್ಯ ಮತ್ತು ಇನ್ಫ್ರಾಸ್ಟ್ರಕ್ಚರ್ ವಲಯಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ. ಈ ಮೂಲಕ ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಮೂಲ ಸೌಕರ್ಯ ಅಭಿವೃದ್ಧಿಗಾಗಿ ಒಟ್ಟು 12.2 ಲಕ್ಷ ಕೋಟಿ ಬಂಡವಾಳ ವೆಚ್ಚವನ್ನು ಇಲ್ಲಿ ಘೋಷಿಸಲಾಗಿದೆ. ಈ ಮೂಲಕ ಇಲ್ಲಿ GDPಯ 3.4%ರಷ್ಟು ಬೃಹತ್ ಬಂಡವಾಳವೊಂದನ್ನು ಇಲ್ಲಿ ಘೋಷಿಸಲಾಗಿದೆ. ಮೂಲ ಸೌಕರ್ಯ ಅಂದ ತಕ್ಷಣ ಇಲ್ಲಿ ಕೇವಲ ರಸ್ತೆ, ರೈಲ್ವೆ ಇದಕ್ಕೆ ಮಾತ್ರ ಸೀಮಿತವಾಗದೆ ಇಲ್ಲಿ ಕೈಗಾರಿಕೆಗಳಿಗೆ, ಕಾರಿಡಾರ್ಗಳಿಗೆ ಮತ್ತು ತಂತ್ರಜ್ಞಾನಗಳಿಗೆ, ಅದರಲ್ಲಿಯೂ ಇಲ್ಲಿ ಕೈಗಾರಿಕಾ ಮತ್ತು ಸ್ಮಾರ್ಟ್ ನಗರಗಳ ಹಬ್ಗಳಿಗೆ ಮತ್ತು ಗ್ರೀನ್ ಇನ್ಫ್ರಾಸ್ಟ್ರಕ್ಚರ್ಗೆ ಇಲ್ಲಿ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಈ ಬಾರಿಯ ಈ ಒಂದು ಮೂಲ ಸೌಕರ್ಯ ಅಂದರೆ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ಇಲ್ಲಿ ರೈಲ್ವೆ ಕಾರಿಡಾರ್ಗಳು, ಅಂದರೆ ಗತಿಶಕ್ತಿ ಯೋಜನೆಯಡಿ ಬರುವ ರೈಲ್ವೆ ಕಾರಿಡಾರ್ಗಳು, ವಿಕಸಿತ್ ಭಾರತ್ ಹೈವೇಗಳು ಮತ್ತು ನಗರಾಡಳಿತ, ಸಾರಿ, ನಗರಾಭಿವೃದ್ಧಿ ಯೋಜನೆಗಳಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಲಾಗಿದೆ. ಅದೇ ರೀತಿ ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮೂಲಕ ಕೈಗಾರಿಕಾ ಬೆಳವಣಿಗೆಯನ್ನು ಉತ್ತೇಜಿಸಲು ಸರ್ಕಾರವು ಒಟ್ಟು 12 ಹೊಸ ಕೈಗಾರಿಕಾ ಸ್ಮಾರ್ಟ್ ಸಿಟಿಗಳನ್ನು ಇಲ್ಲಿ ಘೋಷಿಸಿದೆ. ಇನ್ನು ಗ್ರೀನ್ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಪರಿಸರ ಸ್ನೇಹಿ ಮೂಲ ಸೌಕರ್ಯವನ್ನು ಈ ಬಾರಿಯ ಬಜೆಟ್ನಲ್ಲಿ ಘೋಷಿಸುವ ಮೂಲಕ ಇದಕ್ಕೆ ಹೆಚ್ಚಿನ ಒಂದು ಆದ್ಯತೆ ನೀಡಲಾಗಿದೆ. ಅದರಲ್ಲಿಯೂ ನವೀಕರಿಸಬಹುದಾದ ಇಂಧನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಲಡಾಖಿನಿಂದ ಪಂಜಾಬ್ವರೆಗಿನ ಬೃಹತ್ ಹಸಿರು ಇಂಧನ ಕಾರಿಡಾರ್ ನಿರ್ಮಾಣಕ್ಕೆ ಇಲ್ಲಿ ಘೋಷಣೆ ಮಾಡಲಾಗಿದೆ. ಈ ಮೂಲಕ ನಮ್ಮ ಭಾರತದ ಲಾಜಿಸ್ಟಿಕ್ ವೆಚ್ಚ ಇಳಿಕೆ, ಅಂದರೆ ಇಲ್ಲಿ ಭಾರತದಲ್ಲಿ ಪ್ರಸ್ತುತ ಲಾಜಿಸ್ಟಿಕ್ ವೆಚ್ಚ ಇದು GDPಯ 13% ರಿಂದ 14%ರಷ್ಟು ಇರುವುದರಿಂದ ಈ ಒಂದು ಲಾಜಿಸ್ಟಿಕ್ ವೆಚ್ಚ ಇಳಿಸಲು ಇದನ್ನು ಜಾಗತಿಕ ಮಟ್ಟಕ್ಕೆ 8%ಕ್ಕೆ ಇಳಿಸುವುದಾಗಿ ನಮ್ಮ ಭಾರತ ಸರ್ಕಾರವು ಗುರಿಯನ್ನು ಹಾಕಿಕೊಂಡಿದೆ. ಇನ್ನು ನೆಕ್ಸ್ಟ್ Current Affairs, ಇಲ್ಲಿ ನಮ್ಮ ಭಾರತ ದೇಶದ ರಕ್ಷಣಾ ವಲಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೇಂದ್ರ ಬಜೆಟ್ನಲ್ಲಿ ಒಟ್ಟು 7.85 ಲಕ್ಷ ಕೋಟಿ ರೂಪಾಯಿ ಅನುದಾನವನ್ನು ಘೋಷಿಸಲಾಗಿದೆ. ಈ ಮೂಲಕ ಈ ಬಾರಿ ಅಂದರೆ ನಮ್ಮ ಭಾರತದ ರಕ್ಷಣಾ ವಲಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಭಾರತದ ಇತಿಹಾಸದಲ್ಲಿಯೇ ಅತಿ ದೊಡ್ಡ ರಕ್ಷಣಾ ಬಜೆಟ್ ಇದಾಗಿದೆ. ಅಂದರೆ ಇಲ್ಲಿ ಸರಿಸುಮಾರು 26%ರಷ್ಟು ರಕ್ಷಣಾ ಬಜೆಟನ್ನು ಇಲ್ಲಿ ಏರಿಕೆ ಮಾಡಲಾಗಿದೆ. ಈ ಏರಿಕೆಗೆ ಕಾರಣ ಇಲ್ಲಿ ಇತ್ತೀಚೆಗೆ ನಾವು ನೋಡ್ತಿರುವುದು ಜಾಗತಿಕ ಅಸ್ಥಿರತೆಯ ಬಗ್ಗೆ ಕಂಡು ನಮ್ಮ ಭಾರತವು ಈ ಒಂದು ಏರಿಕೆಗೆ ಒತ್ತು ನೀಡುತ್ತಿದೆ. ಕಾರಣ ಇಲ್ಲಿ ರಷ್ಯಾ, ಉಕ್ರೇನ್ ಅಥವಾ ಮಧ್ಯ ಪ್ರಾಚ್ಯದಂತಹ ಸಂಘರ್ಷಗಳ ಹಿನ್ನೆಲೆಯಲ್ಲಿ ನಮ್ಮ ಭಾರತವು ಕೂಡ ಈ ರಕ್ಷಣಾ ಬಜೆಟ್ ಹೆಚ್ಚಿಸುವ ಮೂಲಕ ಚೀನಾ ಮತ್ತು ಪಾಕಿಸ್ತಾನದಂತಹ ಗಡಿಗಳನ್ನು ಇಲ್ಲಿ ಎದುರಿಸಲು ರಕ್ಷಣಾ ಬಜೆಟನ್ನು ಹೆಚ್ಚಿಸಿಕೊಳ್ಳುತ್ತಿದೆ. ಅದರಲ್ಲಿಯೂ ಈ ಬಾರಿ ಈ ಒಂದು ರಕ್ಷಣಾ ಬಜೆಟ್ ಹೆಚ್ಚಿಸುವ ಮೂಲಕ ಇಲ್ಲಿ ಹೊಸ ಯುದ್ಧ ವಿಮಾನಗಳು, ಅಂತರ್ಗಾಮಿಗಳು ಮತ್ತು ಕ್ಷಿಪಣಿಗಳು ಮತ್ತು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ಖರೀದಿಸಲು ಇಲ್ಲಿ ಹಣವನ್ನು ಬಳಸಲಾಗುತ್ತಿದೆ. ಅದರಲ್ಲಿಯೂ ಈ ಬಾರಿಯ ಬಜೆಟ್ನಲ್ಲಿ ಇಲ್ಲಿ ಅತಿ ದೊಡ್ಡ ಅಂದರೆ ಇಲ್ಲಿ ಹೆಚ್ಚಿನ ಒಂದು ಆದ್ಯತೆಯನ್ನು ಇಲ್ಲಿ ಮೇಕ್ ಇನ್ ಇಂಡಿಯಾಗೆ ಒತ್ತು ನೀಡುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ರಕ್ಷಣಾ ಇಲಾಖೆಯ ಬಂಡವಾಳ ವೆಚ್ಚವು ಇಲ್ಲಿ ಸುಮಾರು 75%ರಿಂದ 80% ಹಣವನ್ನು ಇಲ್ಲಿ ಕೇವಲ ಭಾರತೀಯ ಕಂಪನಿಗಳಿಂದ, ಅಂದರೆ ಇಲ್ಲಿ ಶಸ್ತ್ರಾಸ್ತ್ರಗಳನ್ನು ಭಾರತೀಯ ಕಂಪನಿಗಳಿಂದ ಖರೀದಿಸಲು ಇಲ್ಲಿ ಬಳಸಲಾಗುತ್ತಿದೆ.
ಅದರಲ್ಲಿಯೂ HAL, DRDO ಮತ್ತು ಖಾಸಗಿ ರಕ್ಷಣಾ ಕಂಪನಿಗಳಿಗೆ ಇಲ್ಲಿ ಭಾರಿ ಉತ್ತೇಜನ ನೀಡುವುದಾಗಿ ಈ ಒಂದು ರಕ್ಷಣಾ ಬಜೆಟ್ನಲ್ಲಿ ಘೋಷಿಸಲಾಗಿದೆ. ಈ ಮೂಲಕ ಇಲ್ಲಿ ಆತ್ಮನಿರ್ಭರತೆ ಮತ್ತು ಸ್ಥಳೀಯ ತಯಾರಿಕೆಗೆ ಇಲ್ಲಿ ಒಂದು ಹೆಚ್ಚಿನ ಒತ್ತನ್ನು ನೀಡಲಾಗುತ್ತಿದೆ. ಇನ್ನು ಈ ಒಂದು ಬಜೆಟ್ ಮೂಲಕ ಇಲ್ಲಿ ತಂತ್ರಜ್ಞಾನ ಮತ್ತು ಸಂಶೋಧನೆಗೆ, ಅಂದರೆ ಇಲ್ಲಿ ರಕ್ಷಣಾ ನಾವೀನ್ಯತೆಯನ್ನು ಹೆಚ್ಚಿಸಲು ಇಲ್ಲಿ ಸಂಶೋಧನೆ ಮತ್ತು ತಂತ್ರಜ್ಞಾನಕ್ಕಾಗಿ ಈ ಬಾರಿ ಅದರಲ್ಲಿಯೂ ವಿಶೇಷವಾಗಿ ಡೀಪ್ ಟೆಕ್ ಮತ್ತು AI ಆಧಾರಿತ ಯುದ್ಧ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಲು ಇಲ್ಲಿ ಹೆಚ್ಚಿನ ಒಂದು ಒತ್ತನ್ನು ನೀಡಲಾಗುತ್ತಿದೆ. ಅದರಲ್ಲಿಯೂ ಡ್ರೋನ್ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಗಡಿ ಕಾವಲಿಗಾಗಿ ಹೈಟೆಕ್ ಡ್ರೋನ್ಗಳನ್ನು ಖರೀದಿಸಲು ಮತ್ತು ತಯಾರಿಕೆಗೆ ಇಲ್ಲಿ ವಿಶೇಷ ನಿಧಿಯೊಂದನ್ನು ಮೀಸಲಿಡಲಾಗಿದೆ. ಇನ್ನು ನೆಕ್ಸ್ಟ್ Current Affairs, ಇದು ಹೈ ವ್ಯಾಲ್ಯೂ ಅಗ್ರಿಕಲ್ಚರ್ ವಲಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಇದೇ ಕೇಂದ್ರ ಬಜೆಟ್ನಲ್ಲಿ, ಅಂದರೆ ಈ ವರ್ಷದ ಕೇಂದ್ರ ಬಜೆಟ್ನಲ್ಲಿ ಸಾಂಪ್ರದಾಯಿಕ ಆಹಾರ ಧಾನ್ಯಗಳ ಹೊರತಾಗಿಯೂ ಇಲ್ಲಿ ಹೆಚ್ಚಿನ ಆದಾಯ ತಂದುಕೊಡುವ ಅಧಿಕ ಮೌಲ್ಯದ ಕೃಷಿ, ಅಂದರೆ ಇಲ್ಲಿ ಹೈ ವ್ಯಾಲ್ಯೂ ಅಗ್ರಿಕಲ್ಚರ್ ವಲಯಕ್ಕೆ ಈ ಒಂದು ಬಜೆಟ್ನಲ್ಲಿ ವಿಶೇಷ ಒತ್ತನ್ನು ನೀಡಲಾಗುತ್ತಿದೆ. ಅದರಲ್ಲಿಯೂ ತೆಂಗು ಉತ್ತೇಜನ ಯೋಜನೆಗಳಿಗೆ ಮತ್ತು ಗೋಡಂಬಿ ಮತ್ತು ಕೋಕ್ ಮಿಷನ್ಗಳಿಗೆ ಮತ್ತು ಇನ್ನು ಶ್ರೀಗಂಧ ಪುನರ್ಜೀವನಕ್ಕೆ ಹಾಗೂ ಇಲ್ಲಿ ಇತರ ಹೈ ವ್ಯಾಲ್ಯೂ ಬೆಳೆಗಳಿಗೆ ಇಲ್ಲಿ ಉತ್ತೇಜನ ನೀಡಲಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಮ್ಮ ಭಾರತವು ವಿಶ್ವದ ಅತಿ ದೊಡ್ಡ ತೆಂಗು ಉತ್ಪಾದನಾ ರಾಷ್ಟ್ರವಾಗಿದೆ ಎಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಈ ಒಂದು ತೆಂಗು ಬೆಳೆಗೆ ಉತ್ತೇಜನ ನೀಡುವ ಮೂಲಕ ವಿಶೇಷವಾಗಿ ಕರ್ನಾಟಕದ ಕರಾವಳಿ ಮತ್ತು ಮಲೆನಾಡು ಭಾಗದ ರೈತರಿಗೆ ಈ ಒಂದು ಯೋಜನೆಯು ತುಂಬ ಪೂರಕವಾಗಿದೆ. ಇನ್ನು ಶ್ರೀಗಂಧ ಮರಗಳ ಬೆಳವಣಿಗೆ, ಅಂದರೆ ಇಲ್ಲಿ ಶ್ರೀಗಂಧ ಎಂಬ ಮರಗಳ ಬೆಳವಣಿಗೆ ಕೂಡ ಇಲ್ಲಿ ಭಾರತದ ಸಾಂಸ್ಕೃತಿಕ ಪರಂಪರೆಯ ಭಾಗವಾಗಿರುವುದರಿಂದ ಇಲ್ಲಿ ಶ್ರೀಗಂಧದ ಪುನರುಜ್ಜೀವನೆಗೆ ಕೂಡ ಇಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಇನ್ನು ಗೋಡಂಬಿ ಮತ್ತು ಕೋಕ್ ಮಿಷನ್ಗೆ ಸಂಬಂಧಪಟ್ಟಂತೆ, ಅಂದರೆ ಇಲ್ಲಿ ಗೋಡಂಬಿ ಮತ್ತು ಕೋಕ್ ಮಿಷನ್ಗೆ ಸಂಬಂಧಪಟ್ಟಂತೆ ಪ್ರಸ್ತುತ ಭಾರತವು ಕಚ್ಚಾ ಗೋಡಂಬಿಗಾಗಿ ವಿದೇಶಗಳ ಮೇಲೆ ಅವಲಂಬಿತವಾಗಿರುವುದನ್ನು ನಾವು ಕಾಣುತ್ತೇವೆ. ಹಾಗಾಗಿ ಈ ಒಂದು ಅವಲಂಬನೆಯನ್ನು ತಪ್ಪಿಸಲು ಮತ್ತು ಸ್ಥಳೀಯ ಉತ್ಪಾದನೆ ಮತ್ತು ಸಂಸ್ಕರಣೆಯನ್ನು ಹೆಚ್ಚಿಸಲು ಈ ಗೋಡಂಬಿ ಮತ್ತು ಕೋಕ್ ಮಿಷನ್ಗೆ ಇಲ್ಲಿ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗುತ್ತಿರುವುದನ್ನು ನಾವು ಈ ಬಜೆಟ್ನಲ್ಲಿ ಕಾಣಬಹುದಾಗಿದೆ. ಇನ್ನು ಹೈ ವ್ಯಾಲ್ಯೂ ಬೆಳೆಗಳು ಅಂತ ಇಲ್ಲಿ ಏನು ಅಂತ ನೋಡುವುದಾದರೆ, ಇಲ್ಲಿ ವಿಶೇಷವಾಗಿ ಒಣ ಹಣ್ಣುಗಳು ಮತ್ತು ಅಗರ್ ಮರಗಳು, ಅಂದರೆ ಇಲ್ಲಿ ಹಿಮಾಲಯದ ಭಾಗಗಳಲ್ಲಿ ವಾಲ್ನಟ್, ಬಾದಾಮಿ ಮತ್ತು ಪೈನ್ ನಟ್ಸ್ಗಳ ಕೃಷಿಯನ್ನು ಇಲ್ಲಿ ವಿಸ್ತರಿಸಲು ಈ ಒಂದು ಯೋಜನೆಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇನ್ನು ಅಗರ್ ಮರಗಳು ಅಂದರೆ ಇಲ್ಲಿ ಈಶಾನ್ಯ ಭಾರತದಲ್ಲಿ ಸುಗಂಧ ದ್ರವ್ಯಕ್ಕೆ ಸಂಬಂಧಪಟ್ಟಂತೆ ಸುಗಂಧ ದ್ರವ್ಯಕ್ಕೆ ಬಳಸುವ ಅಗರ್ ಮರಗಳ ಕೃಷಿಗೆ ಇಲ್ಲಿ ಹೆಚ್ಚಿನ ಬೆಂಬಲ ನೀಡಲಾಗುತ್ತಿದೆ. ಇನ್ನು ಈ ಮೂಲಕ ಅಧಿಕ ಮೌಲ್ಯದ ಕೃಷಿ ಉತ್ಪಾದನೆಗೆ ಉತ್ತೇಜನ ನೀಡುವುದಷ್ಟೇ ಅಲ್ಲದೆ ಇಲ್ಲಿ ರೈತರಿಗೆ ಸರಿಯಾದ ಮಾಹಿತಿ ನೀಡಲು ಭಾರತ್ ವಿಸ್ತಾರ್ ಎಂಬ ಯೋಜನೆಯನ್ನು ಕೂಡ ಇಲ್ಲಿ ಕೈಗೊಳ್ಳಲಾಗುತ್ತಿದೆ. ಅಂದರೆ ಇಲ್ಲಿ ಕೇವಲ ಯೋಜನೆಗಳಿಗಷ್ಟೇ ಅಲ್ಲದೆ ಇಲ್ಲಿ ರೈತರಿಗೆ ಸರಿಯಾದ ಮಾಹಿತಿ ನೀಡಲು ಒಟ್ಟು 150 ಕೋಟಿ ರೂಪಾಯಿ ವೆಚ್ಚದಲ್ಲಿ ಭಾರತ್ ವಿಸ್ತಾರ್ ಎಂಬ ಒಂದು ಬಹುಭಾಷಾ AI ಸಾಧನವನ್ನು ಕೂಡ ಇಲ್ಲಿ ಘೋಷಿಸಲಾಗಿದೆ. ಈ ಮೂಲಕ ಈ ಒಂದು ಬಹುಭಾಷಾ ವಿಸ್ತಾರಿತ, ಅಂದರೆ ಭಾರತ್ ವಿಸ್ತಾರ್ ಎಂಬ ಬಹುಭಾಷಾ AI ಸಾಧನವು ಇದು ಹವಾಮಾನ, ಮಾರುಕಟ್ಟೆ ದರ ಮತ್ತು ಕೀಟ ಬಾಧತೆಗಳಂತಹ ಕೆಲವು ವಿಶೇಷ ಮಾಹಿತಿಗಳ ಬಗ್ಗೆ ಇಲ್ಲಿ ರೈತರಿಗೆ ತಿಳಿಸುವುದು ಈ ಭಾರತ್ ವಿಸ್ತಾರ್ ಯೋಜನೆಯ ತಂತ್ರಜ್ಞಾನ ಯೋಜನಾ ಇದು ರೈತರಿಗೆ ಸಹಾಯವಾಗಲಿದೆ. ಇನ್ನು ನೆಕ್ಸ್ಟ್ Current Affairs, ಇದು ಭಾರತದ ಆಂತರಿಕ ಭದ್ರತೆಗೆ ಸಂಬಂಧಪಟ್ಟಂತೆ. ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಭಾರತದ ಆಂತರಿಕ ಭದ್ರತೆಯನ್ನು ಬಲಪಡಿಸಲು ಬೃಹತ್ ಹೂಡಿಕೆಯನ್ನು ಘೋಷಿಸಲಾಗಿದೆ. ಈ ಮೂಲಕ ದೇಶದ ಭದ್ರತೆಯ ವ್ಯವಸ್ಥೆಯನ್ನು ಇಲ್ಲಿ ಆಧುನೀಕರಣಗೊಳಿಸಲು ಮತ್ತು ಗಡಿಗಳನ್ನು ಇಲ್ಲಿ ಹೆಚ್ಚು ಸುರಕ್ಷಿತವಾಗಿಡಲು ಈ ಒಂದು ಬಜೆಟ್ನಲ್ಲಿ ಇಲ್ಲಿ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಇನ್ನು ಈ ಮೂಲಕ ಇಂಟೆಲಿಜೆನ್ಸ್ ಮತ್ತು ತಾಂತ್ರಿಕ ಸಾಮರ್ಥ್ಯ, ಅಂದರೆ ಇಲ್ಲಿ ಇಂಟೆಲಿಜೆನ್ಸ್ ಮತ್ತು ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಗುಪ್ತಚರ ಇಲಾಖೆಗಳನ್ನು, ಅಂದರೆ ಇಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋಗಳನ್ನು ಬಲಪಡಿಸಲು ಮತ್ತು ತಂತ್ರಜ್ಞಾನದ ಬಳಕೆಯನ್ನು ಹೆಚ್ಚಿಸಲು ಈ ಒಂದು ಬಜೆಟ್ನಲ್ಲಿ ಒಂದು ದೊಡ್ಡ ಮೊತ್ತವನ್ನೇ ಮೀಸಲಿಡಲಾಗಿದೆ. ಅದರಲ್ಲಿಯೂ AI ಆಧಾರಿತ ಕಣ್ಗಾವಲುಗಳಿಗೆ ಸಂಬಂಧಪಟ್ಟಂತೆ ಮತ್ತು ಮಷಿನ್ ಲರ್ನಿಂಗ್ ತಂತ್ರಜ್ಞಾನವನ್ನು ಇಲ್ಲಿ ಬಳಸಲಾಗುತ್ತಿದೆ. ಇನ್ನು ಸೈಬರ್ ಭದ್ರತೆಗೆ ಸಂಬಂಧಪಟ್ಟಂತೆ ಇಲ್ಲಿ ಸೈಬರ್ ಇಂಟೆಲಿಜೆಂಟ್ ಹಬ್ಗಳನ್ನು ಕೂಡ ಇಲ್ಲಿ ಸ್ಥಾಪಿಸಲಾಗುತ್ತಿದೆ. ಇನ್ನು ಗಡಿ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಭಾರತವು ಈಗ ಗಡಿ ಮೂಲಸೌಕರ್ಯ ಮತ್ತು ಭದ್ರತೆಯನ್ನು ಕೂಡ ಹೆಚ್ಚಿಸುತ್ತಿದೆ. ಅದರಲ್ಲಿಯೂ ಚೀನಾ ಮತ್ತು ಪಾಕಿಸ್ತಾನದಂತಹ ಸೂಕ್ಷ್ಮ ಗಡಿಗಳಲ್ಲಿ ವೈಬ್ರೆಂಟ್ ವಿಲೇಜ್ ಪ್ರೋಗ್ರಾಮ್ಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಅಂದರೆ ಇಲ್ಲಿ ವೈಬ್ರೆಂಟ್ ವಿಲೇಜ್ ಪ್ರೋಗ್ರಾಮ್ ಅಂದರೆ ಏನು ಅಂತ ನಾವು ಇಲ್ಲಿ ನೋಡುವುದಾದರೆ, ಗಡಿ ಗ್ರಾಮಗಳಲ್ಲಿ ಜನವಸತಿಯನ್ನು ಹೆಚ್ಚಿಸಲು ಮತ್ತು ಅಲ್ಲಿ ಸಾರಿಗೆ, ಇಂಟರ್ನೆಟ್ ಸೌಲಭ್ಯಗಳು ಒದಗಿಸಲು ಇಲ್ಲಿ ಹೆಚ್ಚಿನ ಅನುದಾನವನ್ನು ನೀಡಲಾಗುತ್ತಿದೆ. ಇನ್ನು ಗಡಿ ರಸ್ತೆಗಳ ಸಂಸ್ಥೆ ಅಂದರೆ ಇಲ್ಲಿ ಬಾರ್ಡರ್ ರೋಡ್ ಆರ್ಗನೈಸೇಷನ್, ಇವು ದುರ್ಗಮ ಬೆಟ್ಟ ಗುಡ್ಡಗಳಲ್ಲಿಯೂ ಕೂಡ ರಸ್ತೆ ಮತ್ತು ಸುರಂಗಗಳನ್ನು ನಿರ್ಮಿಸಲು ಇಲ್ಲಿ ಅನುದಾನವನ್ನು ಗಣನೀಯವಾಗಿ ಹೆಚ್ಚಿಸಲಾಗಿದೆ. ಈ ಮೂಲಕ ಇಲ್ಲಿ ಪೊಲೀಸ್ ಪಡೆಗಳ ಆಧುನೀಕರಣ ಮತ್ತು ಅಂದರೆ ಇಲ್ಲಿ ರಾಜ್ಯ ಮತ್ತು ಕೇಂದ್ರ ಪೊಲೀಸ್ ಪಡೆಗಳನ್ನು ಕೂಡ ಇಲ್ಲಿ ಆಧುನಿಕ ಶಸ್ತ್ರಾಸ್ತ್ರ ಮತ್ತು ಉಪಕರಣಗಳೊಂದಿಗೆ ಇಲ್ಲಿ ಯೋಜನೆಯನ್ನು ರೂಪಿಸಲಾಗುತ್ತಿದೆ. ಅದರಲ್ಲಿಯೂ ಸ್ಮಾರ್ಟ್ ಪೊಲೀಸಿಂಗ್ ತರಬೇತಿ ಕೇಂದ್ರಗಳನ್ನು ಇಲ್ಲಿ ಹೆಚ್ಚಾಗಿ ಸ್ಥಾಪಿಸಲಾಗುತ್ತಿದೆ. ಇನ್ನು ಈ ಬಾರಿಯ ಬಜೆಟ್ನಲ್ಲಿ ಕೇವಲ ಸೈನಿಕ ಸಂಖ್ಯೆಯನ್ನು ಹೆಚ್ಚಿಸುವುದಲ್ಲದೆ ಇಲ್ಲಿ ಗಮನಾರ್ಹವಾಗಿ ತಂತ್ರಜ್ಞಾನ ಆಧಾರಿತ ಭದ್ರತೆಯನ್ನು, ಅಂದರೆ ಇಲ್ಲಿ ಟೆಕ್ ಲೀಡ್ ಸೆಕ್ಯುರಿಟಿಯನ್ನು ಹೆಚ್ಚಿಸಲು ಇಲ್ಲಿ ಹೂಡಿಕೆಯನ್ನು ಮಾಡಲಾಗಿದೆ. ಇನ್ನು ನೆಕ್ಸ್ಟ್ Current Affairs, ಇದು ವನ್ಯಜೀವಿಗಳ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಇಲ್ಲಿ ಕೇಂದ್ರ ಬಜೆಟ್ ಒಂದರಲ್ಲಿ ನಮ್ಮ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಒಂದು ಇದೇ 2026ರ ಕೇಂದ್ರ ಬಜೆಟ್ನಲ್ಲಿ ವನ್ಯಜೀವಿ ಸಂರಕ್ಷಣೆಯಲ್ಲಿ ಭಾರತದ ಜಾಗತಿಕ ನಾಯಕತ್ವವನ್ನು ಇಲ್ಲಿ ಎತ್ತಿ ಹಿಡಿಯಲು ಒಂದು ಹೆಚ್ಚಿನ ಆದ್ಯತೆ ನೀಡಲು ಇಲ್ಲಿ ಈ ಬಜೆಟ್ನಲ್ಲಿ ವನ್ಯಜೀವಿ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಇಲ್ಲಿ ಬಜೆಟನ್ನು ಘೋಷಣೆ ಮಾಡಲಾಗಿದೆ. ಅದರಲ್ಲಿಯೂ ನಮ್ಮ ಭಾರತವು 2026ರಲ್ಲಿ ವಿಶ್ವದ ಮೊದಲ ಜಾಗತಿಕ ಬಿಗ್ ಕ್ಯಾಟ್ ಶೃಂಗಸಭೆಯನ್ನು ಇಲ್ಲಿ ಆಯೋಜಿಸಲಿದೆ. ಹಾಗಾಗಿಯೇ ಈ ಒಂದು ಶೃಂಗಸಭೆಯಲ್ಲಿ ವಿಶ್ವದ 95 ದೇಶಗಳು ಇಲ್ಲಿ ಭಾಗವಹಿಸಲಿದ್ದು, ಇಲ್ಲಿ ಸರ್ಕಾರಿ ಮುಖ್ಯಸ್ಥರು ಮತ್ತು ಸಚಿವರು ಕೂಡ ಭಾಗವಹಿಸಲಿದ್ದಾರೆ. ಈ ಮೂಲಕ ಈ ಒಂದು ಜಾಗತಿಕ ಬಿಗ್ ಕ್ಯಾಟ್ ಶೃಂಗಸಭೆಯನ್ನು ಇಲ್ಲಿ ನವದೆಹಲಿಯಲ್ಲಿ ನಡೆಸಲಿದೆ. ಇನ್ನು ಈ ಒಂದು ಶೃಂಗಸಭೆಗೆ ಸಂಬಂಧಪಟ್ಟಂತೆ ಇಲ್ಲಿ ಈ ಶೃಂಗಸಭೆಯು ವಿಶ್ವದ 7 ಪ್ರಮುಖ ಬಿಗ್ ಕ್ಯಾಟ್ ಜಾತಿಗೆ ಸೇರಿರುವ ಪ್ರಾಣಿಗಳನ್ನು ಸಂರಕ್ಷಣೆಯ ಮೇಲೆ ಕೇಂದ್ರೀಕೃತವಾಗಿದೆ. ಅದರಲ್ಲಿಯೂ ಈ ಬಿಗ್ ಕ್ಯಾಟ್ ಜಾತಿಗೆ ಸೇರಿದ ಪ್ರಾಣಿಗಳೆಂದರೆ ಇದರಲ್ಲಿ ಪ್ರಮುಖವಾಗಿ ಹುಲಿ, ಸಿಂಹ, ಚಿರತೆ, ಹಿಮಚಿರತೆ, ಚಿತಾ, ಜಾಗ್ವಾರ್ ಮತ್ತು ಪ್ಯೂಮಾ ಎಂಬ ಪ್ರಾಣಿಗಳು ಈ ಒಂದು ಬಿಗ್ ಕ್ಯಾಟ್ ಜಾತಿಗೆ ಸೇರುವ ಪ್ರಾಣಿಗಳಾಗಿರುವುದರಿಂದ ಈ ಪ್ರಾಣಿಗಳ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಇಲ್ಲಿ ಜಾಗತಿಕ ಬಿಗ್ ಕ್ಯಾಟ್ ಎಂಬ ಶೃಂಗಸಭೆಯನ್ನು ಈ ಬಾರಿ ನಮ್ಮ ನವದೆಹಲಿಯಲ್ಲಿಯೇ ನಡೆಸಲಾಗುತ್ತಿದೆ. ಇನ್ನು ನಮ್ಮ ಭಾರತಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಜಾಗ್ವಾರ್ ಮತ್ತು ಪ್ಯೂಮಾ ಹೊರತುಪಡಿಸಿ ಉಳಿದ 5 ಪ್ರಾಣಿಗಳಿಗೆ, ಅಂದರೆ ಇಲ್ಲಿ ಹುಲಿ, ಚಿರತೆ, ಸಿಂಹ, ಹಿಮಚಿರತೆ, ಚಿತಾಗಳಿಗೆ ಇಲ್ಲಿ ನೈಸರ್ಗಿಕ ನೆಲೆಯಾಗಿದೆ ಎಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ನಮ್ಮ ಭಾರತದ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಅಂದರೆ ಇಲ್ಲಿ ಈ ಒಂದು ಬಿಗ್ ಕ್ಯಾಟ್ ಸಭೆಯೊಂದರಲ್ಲಿ ನಮ್ಮ ಭಾರತದ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪ್ರಾಜೆಕ್ಟ್ ಟೈಗರ್ ಯಶಸ್ಸು, ಅಂದರೆ ಇಲ್ಲಿ ವಿಶ್ವದ ಒಟ್ಟು ಹುಲಿಗಳಲ್ಲಿ ನಮ್ಮ ಭಾರತವು ಸುಮಾರು 70%ರಷ್ಟು ಹೆಚ್ಚು ಹುಲಿಗಳನ್ನು ಭಾರತದಲ್ಲಿವೆ ಎಂದು ಇಲ್ಲಿ ಅಂದಾಜಿಸಲಾಗಿದೆ. ಅದರಲ್ಲಿಯೂ ನಮ್ಮ ಭಾರತವು ತನ್ನ ಹುಲಿಗಳ ಸಂಖ್ಯೆಯನ್ನು ಇಲ್ಲಿ ಯಶಸ್ವಿಯಾಗಿ ದ್ವಿಗುಣಗೊಳಿಸುತ್ತಿದೆ ಎಂದು ಇಲ್ಲಿ ತಿಳಿಯಲಾಗಿದೆ. ಇನ್ನು ಚಿತಾ ಮರುಪರಿಚಯ ಅಂದರೆ ಇಲ್ಲಿ ನಮ್ಮ ಭಾರತವು ಆಫ್ರಿಕಾದಿಂದ ಚಿತಾಗಳನ್ನು ತಂದು ಭಾರತದಲ್ಲಿ ನೆಲೆಸುವಂತೆ ಮಾಡುವುದು ಈ ಒಂದು ಯೋಜನೆಯು ಭಾರತದ ಶಕ್ತಿಯನ್ನು ಇಲ್ಲಿ ಜಗತ್ತಿಗೆ ತೋರಿಸುತ್ತಿದೆ. ಇನ್ನು ಈ ಒಂದು ಶೃಂಗಸಭೆಯು ನಮ್ಮ ಭಾರತವನ್ನು ವಿಶ್ವದ ವನ್ಯಜೀವಿ ಸಂರಕ್ಷಣೆಯ ಗುರು ಆಗಿ ಸ್ಥಾಪಿಸಲಿದೆ ಎಂದು ಇಲ್ಲಿ ಈ ಮೂಲಕ ತಿಳಿಯತಕ್ಕದ್ದಾಗಿದೆ. ಇನ್ನು ನೆಕ್ಸ್ಟ್ Current Affairs, ಇದು ಪರ್ಸಿವರೆನ್ಸ್ ರೋವರ್ಗೆ ಸಂಬಂಧಪಟ್ಟಿದ್ದು. ಇಲ್ಲಿ ನಾಸಾದ ಪರ್ಸಿವರೆನ್ಸ್ ರೋವರ್ ಇದು ಇತ್ತೀಚೆಗೆ ಮಂಗಳ ಗ್ರಹದಲ್ಲಿ ಒಂದು ಸಾಧನೆ ಮಾಡಿದೆ. ಇದೇ ಮೊದಲ ಬಾರಿಗೆ ಇಲ್ಲಿ ಮಾನವನ ಹಸ್ತಕ್ಷೇಪವಿಲ್ಲದೆ, ಅಂದರೆ ಇಲ್ಲಿ ಕೃತಕ ಬುದ್ಧಿಮತ್ತೆಯಿಂದ, ಅಂದರೆ AI ಟೆಕ್ನಾಲಜಿಯಿಂದ ಯೋಜಿತ ಹಾದಿಯನ್ನು ಇಲ್ಲಿ ರೋವರ್ ಯಶಸ್ವಿಯಾಗಿ ಚಲಿಸಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಾವು ಸಾಮಾನ್ಯವಾಗಿ ಮಂಗಳ ಗ್ರಹದಲ್ಲಿ ರೋವರ್ಗಳನ್ನು ಚಾಲನೆ ಮಾಡುವುದು ಇಲ್ಲಿ ತುಂಬ ನಿಧಾನಗತಿಯ ಪ್ರಕ್ರಿಯೆ ಎಂದು ನಾವು ಇಲ್ಲಿ ತಿಳಿಯತಕ್ಕದಾಗಿದೆ. ಆದರೆ ಇಲ್ಲಿ ಭೂಮಿ ಮತ್ತು ಮಂಗಳ ನಡುವೆ ಸಂಕೇತಗಳು, ಅಂದರೆ ಸಿಗ್ನಲ್ಗಳನ್ನು ತಲುಪಿಸಲು ಸುಮಾರು 20 ನಿಮಿಷಗಳ ವಿಳಂಬವಾಗುತ್ತಿತ್ತು. ಆದರೆ ಇಲ್ಲಿ AI technology ಮೂಲಕ, ಅಂದರೆ ಇಲ್ಲಿ ಜನರೇಟಿವ್ AI, ಇಲ್ಲಿ ತಾನಾಗಿಯೇ ಹಾದಿಯನ್ನು ಗುರುತಿಸಿ ಚಲಿಸಿದೆ ಎಂದು ಈ ಮೂಲಕ ಇಲ್ಲಿ ಪರ್ಸ್ಯೂರೆನ್ಸ್ ರೋವರ್, ಅಂದರೆ ನಾಸಾದ ಪರ್ಸ್ಯೂರೆನ್ಸ್ ರೋವರ್ನ ಇತ್ತೀಚಿನ ಮಂಗಳ ಗ್ರಹದ ಒಂದು ಸಾಧನೆಯ ಬಗ್ಗೆ ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಈ ಒಂದು ಕಾರ್ಯಾಚರಣೆಗಾಗಿ ನಾಸಾ ಇಲ್ಲಿ ಆಂಥ್ರೋಪಿಕ್ ಸಂಸ್ಥೆಯ ಕ್ಲೌಡ್ ಎಂಬ ಒಂದು AI ಮಾದರಿಯನ್ನು ಬಳಸಿಕೊಂಡಿತ್ತು. ಅದರಲ್ಲಿಯೂ ಇಲ್ಲಿ ಚಿತ್ರ ವಿಶ್ಲೇಷಣೆ ಮತ್ತು ಅಡೆತಡೆಗಳ ಪತ್ತೆ ಹಾಗೂ ಡಿಜಿಟಲ್ ಟ್ವಿನ್ ಪರೀಕ್ಷೆಗಳಲ್ಲಿ ಇಲ್ಲಿ ಯಶಸ್ವಿಯನ್ನು ಸಾಧಿಸಿದೆ. ಇನ್ನು ಈ ಮೂಲಕ ಇಲ್ಲಿ ಮಂಗಳನ ಕಕ್ಷೆಯಲ್ಲಿರುವ ಉಪಗ್ರಹಗಳು ಕಳುಹಿಸಿದ ಹೈ ರೆಸೊಲ್ಯೂಷನ್ ಚಿತ್ರಗಳನ್ನು ಇಲ್ಲಿ AI ವಿಶ್ಲೇಷಿಸಿತು. ಇನ್ನು ಈ ಮೂಲಕ ಈ ಒಂದು ನಾಸಾದ ಪರ್ಸಿವರೆನ್ಸ್ ರೋವರ್ನ ಈ ಯಶಸ್ಸು ಇದು ಬಾಹ್ಯಾಕಾಶ ಸಂಸ್ಥೆಯಲ್ಲಿನ AI ಯುಗ ಆರಂಭವಾಗಿರುವುದಕ್ಕೆ ಇಲ್ಲಿ ಸಾಕ್ಷಿಯಾಗಿದೆ. ಇನ್ನು ಇಷ್ಟು ಮಾಹಿತಿ ಇದು ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಿದ್ದು. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವ ಕರೆಂಟ್ ಅಫೇರ್ಸ್ಗಳಾಗಿವೆ. ಈ ಮೂಲಕ ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇನ್ನಷ್ಟು ಮಾಹಿತಿಗಳೊಂದಿಗೆ ಮತ್ತೆ ಸಿಗುತ್ತೇನೆ. ಜೈ ಹಿಂದ್, ವಂದೇ ಮಾತರಂ.